ನಮಸ್ಕಾರ ದೇವರು, ನಾನಂತೂ ಡಾಕ್ಟರ್ ಬ್ರೋ ಅವರ ಬಿಗ್ ಫ್ಯಾನು. ಆ್ಯಕ್ಚುಲಿ ಫ್ಯಾನ್ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕಂತಂದರೆ ಡಾಕ್ಟರ್ ಬ್ರೋ ಅವರು ಅವ್ರ ಸಬ್ಸ್ಕ್ರೈಬರ್ನ ಯಾವತ್ತೂ ಫ್ಯಾನ್ ಅಂತ ಹೇಳಲ್ಲ, ಯಾಕಂದರೆ ಫ್ರೆಂಡ್ಸ್ ಥರ ಟ್ರೀಟ್ ಮಾಡ್ತಾರೆ. ಹಾಗಾಗಿ ಅವ್ರ ಫ್ರೆಂಡ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಇವತ್ತು ಅವರ ಅಭಿಮಾನಿಯಾಗಿ ವ್ಲಾಗ್ಸ್ನ ಮಾಡೋಕ್ಕೆ ಹೋಗ್ತಾ ಇರೋದು ರಂಗನಾಥ ಸ್ವಾಮಿ ಬೆಟ್ಟ, ಕೊರಟಗೆರೆ.
Giving me wind and rain. You're some kind of butterfly. Baby, you give me midnight. You whip up my appetite. Don't leave me here high and dry. Oh.
KV creations YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ.
ಕೊರಟಗೆರೆ ಫೈರ್ ಇಂಜಿನ್ ಸ್ಟೇಷನಿಂದ ಸ್ವಲ್ಪ ಮುಂದೆ ಬಂದರೆ ಈ ಸರ್ಕಲ್ ಸಿಗುತ್ತೆ. ಈ ಸರ್ಕಲಿಂದ ನೀವು ಎಡಗಡೆ ಹೋದರೆ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಕೊರಟಗೆರೆಯಿಂದ ಸುಮಾರು ಒಂದು 5 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ಆಗ್ಬೋದು.
ಹಾಗೆ ಬರ್ತಿದ್ದಂಗೆ ನೋಡ್ಬೋದು ನಾವು ಗಣಪತಿ ವಿಗ್ರಹ ಇದೆ, ನೋಡ್ಬೋದು. ಹಾಗೆ ಮುಂದೆ ಬಂದರೆ
ಭೂದೇವಿ ಸಮೇತವಾಗಿ ಇರುವಂಥ ಬೆಟ್ಟದ ರಂಗನಾಥ ಸ್ವಾಮಿಯನ್ನು ನೋಡ್ಬೋದು. ಈ ದೇವಸ್ಥಾನ ಇಲ್ಲಿ ಎಷ್ಟು ವರ್ಷಗಳಿಂದ ಇದೆ, ಇದ್ರ ಇತಿಹಾಸ ಏನು,
ಹಳೇದಾದ ಸುಮಾರು ವರ್ಷದಿಂದ ಹಳೇದೇ ಇದು. ಈಗ ಮೊನ್ನೆ 2 ವರ್ಷದ ಮುಂಚೆ ಕಟ್ಟಿದ್ದು.
ಈ ದೇವಸ್ಥಾನ ನಿರ್ಮಾಣ ಆಗಿದ್ದು ಯಾವಾಗ?
ಸುಮಾರು ಒಂದು 300-400 ವರ್ಷ ಆಯ್ತು. 400.
300-400 ವರ್ಷಗಳ ಇತಿಹಾಸ ಹೊಂದಿರುವಂಥ ದೇವರ ವಿಶೇಷತೆ ಏನು?
ದೇವ್ರ ವಿಶೇಷತೆ ಅಂದರೆ ಇದು,
ಈ ಭೂದೇವಿ ಸಮೇತ ಇದೆಯಲ್ಲ, ಇದರ ವಿಶೇಷತೆ ಏನು?
ನೀವು ಏನು ಮನಸ್ಸಲ್ಲಿ ಅಂದ್ಕೊಂಡಾಗಿದ್ರು ಅದು ನಿಮ್ಮ ಹರಕೆ ಅಂತೂ ಮತ್ತು ಅದು ನೆರವೇರಿಸ್ತಾನೆ.
ಹರಕೆಯನ್ನು.
ಮೂಲ ದೇವರು ಹಳೆಯ ದೇವರು, ಇದು ಮೂಲ ದೇವರು. ಈಗ ಮನೆ ಇದು ಹೊಸದಾಗಿ ಓಪನ್ ಆದಾಗ ಇದನ್ನ
ಈ ರಂಗನಾಥ ಸ್ವಾಮಿ ಬೆಟ್ಟ ಸುಮಾರು 300-400 ವರ್ಷಗಳ ಇತಿಹಾಸ ಹೊಂದಿದೆ ಅಂತ ಪೂಜಾರರು ಹೇಳ್ತಾ ಇದ್ದಾರೆ. ಇದೊಂದು ಕೊರಟಗೆರೆ ತಾಲೂಕಿನ ಗೌರ್ಗನಹಳ್ಳಿ ಎಂಬ ಹಳ್ಳಿಯ ಒಂದು ಪುಟ್ಟ ಗುಡ್ಡದಲ್ಲಿ ಇರೋದ್ರಿಂದ ಇದನ್ನು ಗುಟ್ಟೆ ರಂಗನಾಥ ಸ್ವಾಮಿ ಅಂತ ಹೆಸರು ಸಹ ಕರೀತಾರೆ. ಎಲೆಕ್ಟ್ರಿಸಿಟಿ ಆಗ್ಬೋದು, ನೀರಾಗ್ಬೋದು, ಯಾವುದೇ ವ್ಯವಸ್ಥೆ ಮೊದಲಿರಲಿಲ್ಲ, ಆದರೆ ಇವಾಗ ತುಂಬಾ ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲದೂ ಚೆನ್ನಾಗಿದೆ. ಪ್ರತಿ ವರ್ಷ
ಪ್ರತಿ ವರ್ಷ ಆಷಾಢ ಪ್ರಥಮ ಏಕಾದಶಿ
ಪ್ರಥಮ ಏಕಾದಶಿಗೆ ಪ್ರತಿ ವರ್ಷವೂ ಜಾತ್ರೆ ಆಗುತ್ತೆ.
ಹಬ್ಬ ಆದ ಬೆಳಗ್ಗೆ ಮತ್ತು ಅನ್ನ ಸಾಂಬಾರು, ರಸಮು, ಪ್ರಸಾದ, ಅವಲಕ್ಕಿ ಎಲ್ಲ ಥರ ಇರುತ್ತೆ.
ಪ್ರತಿದಿನ ಇರುತ್ತೆ.
ಪ್ರತಿದಿನ ಇದ್ದೇ ಇರುತ್ತೆ. ಯಾವಾಗಲೂ ಬರ್ತಾನೆ ಇರ್ತಾರೆ ಜನ ಡೈಲಿ.
ಭಕ್ತಾದಿಗಳು ದಿನಕ್ಕೆ ಎಷ್ಟು ಜನ ಬರ್ತಾರೆ
ಅಯ್ಯೋ, ಹೇಳಲಿಕ್ಕಾಗಲ್ಲ. 50, 100, 150 ಬರ್ತಾರೆ.
ಅಂದಾಜು? ಹಾಂ ಹಾಂ ಹಾಂ. ಸುಮಾರು ವರ್ಷಗಳಿಂದ ಈ ದೇವಸ್ಥಾನ ಹಳೆಯದೇ ಆಗಿತ್ತು, ಆದರೆ 2 ವರ್ಷ ಇತ್ತೀಚೆಗೆ ಈ ದೇವಸ್ಥಾನ ನಿರ್ಮಾಣ ಮಾಡ್ತಾ ಇದ್ದಾರೆ.
ದೇವರಿಗೆ ಪ್ರಸಾದ ಮಾಡಬೇಕು ಅಂದರೆ ಭಕ್ತಾದಿಗಳು ಇದೇ ಕಲ್ಯಾಣಿ ಹತ್ರ ಬಂದು ಪ್ರಸಾದವನ್ನು ತಯಾರು ಮಾಡ್ಕೊಳ್ತಾ ಇದ್ರು.
ನೀವು ಮಾಡಿ, ನಿಮ್ಮದೇನು ಕಾರ್ಯ ಇದೆ ಅದು ಮಾಡಿ, ಪರವಾಗಿಲ್ಲ. ಆದರೆ ನೀವು ಬಂದು ನಿಮ್ಮ ಕಾರ್ಯವನ್ನು ಮುಗಿಸಿ. ನೀವು ತಂದಿರುವಂಥ ಪ್ಲಾಸ್ಟಿಕ್ ಬಾಟಲ್ ಆಗ್ಬೋದು, ಪೇಪರು, ಊದ್ಗಡ್ಡೆ ಅಂತ ಮತ್ತು ಇನ್ನಿತರ ಬೇರೆ ಸಾಮಗ್ರಿಗಳನ್ನ ತಂದಿರುವಂಥ ಆ ಪ್ಲಾಸ್ಟಿಕ್ ಎಲ್ಲ ಇಲ್ಲೇ ಬಿಸಾಕಿದ್ದಾರೆ. ಇದು ನೋಡ್ಬೋದು ಇಲ್ಲಿ.
ಪ್ರಕೃತಿಯನ್ನು ನಾಶ ಮಾಡುವಂಥ ಇಂಥ ಅನೀಚ ಕೆಲಸಗಳನ್ನ ದಯವಿಟ್ಟು ಯಾರೂ ಮಾಡಬೇಡಿ. ಮತ್ತೆ ಬಂದಾಗ ಈ ತಪ್ಪನ್ನು ಮಾಡಬೇಡಿ. ಪ್ಲಾಸ್ಟಿಕ್ಕನ್ನು ಇದೇ ಜಾಗ ಅಂತಲ್ಲ, ತುಂಬ ಜಾಗದಲ್ಲಿ ಈ ಥರ ನಡೀತಾ ಇದೆ. ಈ ಥರ ಪ್ಲಾಸ್ಟಿಕ್ ಎಲ್ಲರಲ್ಲಿ ಬಿಸಾಕ್ತಿದ್ದೀರಾ. ದಯವಿಟ್ಟು ಈ ಥರ ಬಿಸಾಕಬೇಡಿ. ಸೂಕ್ತವಾದ ಜಾಗದಲ್ಲಿ ತಗೊಂಡೋಗಿ ಡಸ್ಟ್ಬಿನ್ನಲ್ಲಿ ಹಾಕಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay friends, bye.